ಪಾರಂಪರ್ಯವಾಗಿ ಆ ರಕ್ತದಲ್ಲೇ ಅವ್ರ ಆ್ಯಕ್ಟಿಂಗ್ ಬಂದ್ಬಿಟ್ಟಿದೆ, ಆಯಿತಾ? ಎಲ್ಲರೂ ಹೇಳ್ತಿದ್ರು, ಇವಾಗ ನಾವು ಕಾಲರ್ ಎತ್ತುತ್ತೀವಿ, ಇವಾಗ ಇವಾಗ ನಡೀತೀವಿ, ಇವಾಗ ಹೇಳ್ತೀವಿ, ಇವಾಗ ಎತ್ತುತ್ತೀವಿ. ಮುಂದಕ್ಕೆ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ ಅವರಿಂದ. ಅವರು ಗೆದ್ರು ಅವರು.
ಆರ್ ಸಿ ಬಿ ಹೊಸ ಅಧ್ಯಾಯ ಅಂತಾರೆ, ಅದೇ ರೀತಿ ಯುವ ಅಧ್ಯಾಯ ಸ್ಟಾರ್ಟ್ ದೊಡ್ಡ ಮನೆ ಅಧ್ಯಾಯ.
ಆರ್ ಸಿ ಬಿ ಹೊಸ ಅಧ್ಯಾಯ ಅಲ್ಲ, ದೊಡ್ಡ ಮನೆಗೆ ಇದೊಂದು ಹೊಸ ಅಧ್ಯಾಯ. ಅರ್ಥ ಆಯ್ತೀನಲ್ಲ? ಶಿವಣ್ಣನ ಥರ ಕಣ್ಣು, ಅಣ್ಣ ಅವ್ರ ಥರ ತಾಳ್ಮೆ, ಅಪ್ಪು ಅವ್ರ ಥರ ಪವರ್ ಪ್ಯಾಕ್ ಡ್ಯಾನ್ಸರ್ ಆಗಲಿ ಫೈಟಲ್ಲಾಗಲಿ, ಇದೊಂಥರ ಪ್ಯಾಕೇಜ್ ಆಗಿ ಬಂದಿರೋಂಥ ಗರ್ಜನೆ ಮಾಡೋಂಥ ಹುಲಿ ಇದು, ಆಯಿತಾ? ಇನ್ಮೇಲಿಂದ ನಡೆಯುತ್ತೆ ಇದು ಥಿಯೇಟ್ರಲ್ಲಿ. ಅದು ಒಂದು ಸ್ವಲ್ಪ ನೋಡಿದಾಗ ನಮಗೆ ಅದೇ ಯಾವುದನ್ನ ನಾವು ಗ್ಯಾಪ್ನ ಮಾಡ್ಕೊಂಬಾರ್ದು ಅನ್ಕೊಂತೀವೋ ಅದೇ ಗ್ಯಾಪ್ನ ಆಗ್ಬಿಡುತ್ತೆ. ಯಾಕಂದರೆ ನಾವೆಲ್ಲ ಸ್ಕ್ರೀನಲ್ಲಿ ಅವ್ರನ್ನ ನೋಡಿ ಆ ಒಂಥರ ಅವ್ರನ್ನ ಎಂಜಾಯ್ ಮಾಡ್ತಾ ಇರೋ ಟೈಮಲ್ಲಿ ಎಲ್ಲ ಒಂದು ಕಡೆ ಅದನ್ನು ತೋರಿಸಿದಾಗ ನಮಗೆ ಇನ್ನೂ ಒಪ್ಕೊಳಕ್ಕಾಗಲ್ಲ. ಅಯ್ಯೋ, ಆ ಒಂದು ಒಂಥರ ಕ ಒಂಥರ ಕಣ್ಣಂಚಲ್ಲಿ ನೀರು ಬಂದ್ಬಿಡುತ್ತೆ. ಅದು ಇರಲಿ, ನಾವು ಅವ್ರನ್ನ ಇವ್ರನ್ನಲ್ಲೇ ನೋಡ್ತೀವಿ.
ಅಲ್ಲಿ ಎಲ್ಲ ಕಾಣ್ತಾರೆ, ಅಪ್ಪು ಪ್ರತಿಯೊಂದು ಹೆಜ್ಜೆಲ್ಲೂ ಕಾಣ್ತಾರೆ. ಸೆಂಟಿಮೆಂಟ್ ಇದೆ, ಒಳ್ಳೆ ಫೈಟ್ಸ್ ಇದೆ, ಹಾಡಿದೆ, ಎಮೋಷನ್ ಇದೆ, ಏನಿಲ್ಲ ಅಂತ ಕೇಳಿ ಪ್ರತಿಯೊಂದು ಇದು ಡ್ಯಾನ್ಸ್ ಇದೆ.
ಡಾನ್ಸ್ ಇದೆ.
ಯಾರು ಮಿಸ್ ಮಾಡ್ಕೊಬಿಡಿ, ದಯವಿಟ್ಟು ಬನ್ನಿ. ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ. ಜೈ ಅಪ್ಪು ಬಾಸ್. ನೀವು ನಾವು ಕರೆಯಂಗಿಲ್ಲ ಸರ್, ಅಪ್ಪು ನುಡ್ಕೊಂಡು ಬಂದೇ ಬರ್ತಾರೆ. ನಮ್ಮ ಕನ್ನಡ ಯಾವತ್ತು ಎಲ್ಲೂ ಹೋಗಲ್ಲ, ಬಂದೇ ಬರುತ್ತೆ.
ಕ್ಲೈಮ್ಯಾಕ್ಸ್ ಅಲ್ಲಿ ಅಪ್ಪು ಅವ್ರದ್ದು ಮತ್ತೆ ಅಣ್ಣ- ಅಪ್ಪಾಜಿ ಅವ್ರದ್ದು ಫೋಟೋ ಬಂತು.
ತುಂಬಾ ಚೆನ್ನಾಗಿದೆ. ಅದಕ್ಕೆ ಎಮೋಷನ್ ತಡೆಯೋಕ್ಕಾಗ್ಲಿಲ್ಲ, ಅದಕ್ಕೆ ಇಷ್ಟು ಮಾತಾಡಿದಿಲ್ಲ. ನಾವು ಮಾತಾಡ್ತಾನೆ ಇರಲಿಲ್ಲ ಸರ್. ಅಪ್ಪುನ ಪ್ರತಿಯೊಂದು ಸೀನಲ್ಲೂ ಮಿಸ್ ಮಾಡ್ಕೊಬೇಡಿ ದಯವಿಟ್ಟು. ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ ಕನ್ನಡ ಜನಗೆ, ದಯವಿಟ್ಟು ಫಿಲಮ್ ನೋಡಿ.
ಲಾಸ್ಟ್ ಅಪ್ಪುಗೆ ಸಾಂಗ್ ಬಗ್ಗೆ ಹೇಳೋದಾದ್ರೆ
ತುಂಬಾ ಚೆನ್ನಾಗಿದೆ ಸರ್, ದಯವಿಟ್ಟು ಯಾರು ಮಿಸ್ ಮಾಡ್ಬೇಡಿ. ನಾನು ಮೊದಲನೇ ಸಲ ಇದು ಮಾತಾಡ್ತಾ ಇರೋದು, ನಂಗೆ ಏನು ಮಾತಾಡ್ತಾ ಇದೀನಿ ಅಂತ ಗೊತ್ತಿಲ್ಲ. ಎಮೋಷನ್ಗೆ ತುಂಬಾ ಚೆನ್ನಾಗಿದೆ. ರಾಜ್ಕುಮಾರ್ ಮನೆತನ ಉಳಿತಲ್ಲ, ಅದೊಂದು ಹೆಮ್ಮೆ ಆಯ್ತು. ನಮ್ಮ ಮನೆತನ ಉಳ್ದಂಗೆ ಅಷ್ಟು ಹೆಮ್ಮೆ ಆಯ್ತು ಸರ್.
ಸೊ ಮೇಡಮ್, ಪಂಚಿಂಗ್ ಡೈಲಾಗ್ಸ್ ಬಗ್ಗೆ ಹೇಳೋದಾದ್ರೆ ಸುಮಾರು ಪಂಚಿಂಗ್ ಡೈಲಾಗ್ಸ್ ಇದೆ ಸಿನಿಮಾದಲ್ಲಿ.
ಸೂಪರ್ ಆಗಿದೆ ಸರ್. ಕೆಲವ್ರು ಅರ್ಥ ಮಾಡ್ಕೊಳ್ಳೋರು ಸಾಕದು ಪಂಚಿಂಗ್ ಡೈಲಾಗ್, ನಮ್ಗೆ ಅರ್ಥ ಆಗೋದು ಬೇಡ. ಅವ್ರನ್ನ ಯಾರು ಪ್ರೀತಿಸ್ತಾರೋ ಅವ್ರಿಗೆ ಮಾತ್ರ ಅರ್ಥ ಆಗುತ್ತೆ. Thank you sir.
Last ಅದು Fightings ಎಲ್ಲ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ.
Fighting stunt ಏನ್ ಚೆನ್ನಾಗಿಲ್ಲ ಅಂತ ಕೇಳಿ, ಪ್ರತಿಯೊಂದು ಇದೆ.
ಸೊ ಏನ್
ಫ್ಯಾಮಿಲಿ ಸ್ಟೋರಿ ಇದೆ, ಬಂದು ನೋಡಿ ಸರ್. ನಾನ್ ಟಿಕೆಟ್ ಕೊಡಿಸ್ತೀನಿ ಬನ್ನಿ, ಎಲ್ರಿಗೂ ಕೊಡಿಸ್ತೀನಿ ಬನ್ನಿ.
ಅಪ್ಪ ಮಗನ್ ಸೆಂಟಿಮೆಂಟು ತುಂಬಾ ಚೆನ್ನಾಗಿದೆ.
ಎಲ್ಲ ಸೆಂಟಿಮೆಂಟು ಇದೆ.
ಡಾನ್ಸು, ಫೈಟು, ಆ ಸ್ಟಂಟ್ ಎಲ್ಲ ನೋಡ್ಬೇಕು ಅಂದ್ರೆ ಎರಡ್ ಕಣ್ ಸಾಲಲ್ಲ, ತುಂಬಾ ಚೆನ್ನಾಗಿದೆ.
ಅಲ್ಟಿಮೇಟು ಬೆಲೆ ಕಟ್ಟಕ್ ಚಾನ್ಸ್ ಇಲ್ಲ. ನಮ್ಮ ಅಪ್ಪನ ಎಲ್ಲೂ ಕಳ್ಕೊಂಡಿಲ್ಲ, ಇಲ್ಲೇ ಇದ್ದಾರೆ ಅಪ್ಪು. ನೆಕ್ಸ್ಟ್ ಬರ್ತೀವಿ.
ಆಮೇಲೆ ಅಪ್ಪದು ಅಪ್ಪುರ್ದು ಡ್ಯಾನ್ಸ್ ಒಂದ್ ಸಿಂಗಲ್ ಕೈನಲ್ಲಿ ಮಾಡಿದ್ರಲ್ಲ, ಅದು ಎರಡು ಕೈಲಿ ಮಾಡಿದ್ರಲ್ಲ, ಅದು ಹೇಳಿ.
ಮೇಡಮ್, ಲಾಸ್ಟ್ ಫೈಟ್ ಅಲ್ಲಿ ಆ ಫೈಟಿಂಗ್ ಅಲ್ಲಿ ಅದು ಆ ಬ್ಯಾಟ್ ತಗೋಬೇಕಾದ್ರೆ ಪವರ್ ಅಂತ ಇರುತ್ತೆ.
ಹೌದು.
ಆಹಾ, ಅದಕ್ಕೆ ನಾವು ಹೇಳ್ತಾ ಇದ್ದಿಲ್ಲ ಸರ್, ನಾನು ಎಮೋಷನಲ್, ತುಂಬ ಎಮೋಷನಲ್ ಆಗ್ಬಿಟ್ಟಿದ್ದೀನಿ. ಫಿಲಮ್ ಇನ್ನೂ ಹತ್ತು ಸಲ ನೋಡ್ಬೇಕು ನಾನು. Thank you sir.
ಆಮೇಲೆ ಇನ್ನೊಂದು ಸರ್.